ನಾನು ನಿಮ್ ಜೊತೆ ವ್ಲಾಗ್ ಮಾಡೋದೇ ಇಲ್ಲ ಇನ್ಮೇಲೆ. ನಿಮ್ ಜೊತೆ ವ್ಲಾಗೇ ಮಾಡಲ್ಲ ನಾನು ಇನ್ಮೇಲೆ.
ಮಾಡೋದೇ ಇಲ್ವಾ?
ಮದುವೆ ಆದ್ಮೇಲೆ ನಿಜ ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳು.
ಡಾರ್ಲಿಂಗ್ಸ್, ಆ ಸ್ಮೆಲ್ಲು ನಿಮ್ಗೆ ಅದು ಫೀಲ್ ಆಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಡಾರ್ಲಿಂಗ್ಸ್, ಇದು 100 ರುಪೀಸ್ ಪ್ಯಾಂಟ್ ಅಂತೆ ಡಾರ್ಲಿಂಗ್ಸ್, ಆದರೂ
செம்மையா இருக்கு.
ಒಂಚೂರು ಮೇಲೆ ಎತ್ಕೊಳ್ಳು.
ಸಕ್ಕತ್ತಾಗಿದೆಯೇ
ಏ, ಅದೇ ಸ್ಟೈಲ್.
ಡಾರ್ಲಿಂಗ್ಸ್. ಇಲ್ಲಿ ಸಂಬಂಧಿಕರ ಹೆಸರನ್ನೆಲ್ಲ ಕೇಳ್ಕೊಂಡು ಅವ್ರು ಯಾರು ಇವ್ರು ಯಾರು ಅಂತ ಅಂದ್ಬಿಟ್ಟು ನನ್ನ ಸಿಗಾಕ್ಸ್ತಾವ್ರೆ ಯಾಕೆ?
ಅದಕ್ಕೆ ಎಲ್ಲಾ ಫಂಕ್ಷನ್ಗೂ ಬರಬೇಕು, ಹೋಗ್ಬೇಕು.
ಡಾರ್ಲಿಂಗ್ಸ್ ಎಲ್ಲರೂ ಹಾಯ್. ಇವತ್ತು ಒಂದು ಡ್ಯಾನ್ಸ್ ಇಟ್ಕೊಂಡಿದಾರಂತೆ. Credit goes to Moulya.
Moulya.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Hello darlings, good morning, good evening and good afternoon. ಈಗ ನಾವು ಧಾರೆಗೆ ಹೋಗ್ತಾ ಇದ್ದೀವಿ ಆಲ್ರೆಡಿ, ಮತ್ತು ರಿಸೆಪ್ಷನ್, ಸಾರಿ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ.
ದಾರಿ ಎಲ್ಲ ರಿಸೆಪ್ಷನ್ ಇವತ್ತು ಸಾಯಂಕಾಲ.
ಅಂದರೆ ಫಸ್ಟು ಮದುವೆ ಮನೆಗೆ ಹೋಗಿ ಸಂಜೆ ರಿಸೆಪ್ಷನ್ ಮುಗಿಸ್ಕೊಂಡು ನಾಳೆ ಬೆಳಿಗ್ಗೆ ಧಾರೆ ಇದೆ. ಓಕೆ ಸರಿ. ಆಮೇಲೆ ನನ್ನ ಹೆಂಡತಿನ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ ಈ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ. ನೆನ್ನೆ ಸ್ವಲ್ಪ
ಹೇಳಲೇಬೇಕು, ಇಲ್ಲಾಂದ್ರೆ ಅವಳು ನೋಡಿದ್ರೆ ಅಷ್ಟೇ, ಆಮೇಲೆ ತಿಕ್ಕಿ ಬಿಡ್ತಾಳೆ.
ನೋಡ್ತಾರೆ, ನೋಡ್ತಾರೆ.
ಓಕೆ, ನನ್ನ ಹೆಂಡತಿ ಎಷ್ಟು ಚೆನ್ನಾಗಿ, ನಾನು ಇದ್ರ ಬಗ್ಗೆ ಒಂದು ಚೂರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾಳೆ ಗೊತ್ತಾ? ನನಗೆ ಬೇಕಾಗಿರೋ ಶಾಂಪು, ಬ್ರಷ್ಷು ಎಲ್ಲನೂ, ಜೊತೆಗೆ ಬಟ್ಟೆ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ. ನಾನು ಈವನ್ ಒಂದೇ ಒಂದು ಡ್ರೆಸ್ಸು ನಾನು ಇದು ಹಾಕ್ಕೊತೀನಿ ಅಥವಾ ಇದು ಹಾಕು ಅಂತಲೂ ಹೇಳಿಲ್ಲ, ಎಲ್ಲ ಒಳ್ಳೆ ಸೆಟ್ ಮಾಡಿ ಕೊಟ್ಟಿದ್ದಾಳೆ. That's my wife. ಕೊಡಲ್ಲ ಅಂದ್ಬಿಟ್ಲಾ?
ಏ, ಇದೆಷ್ಟು ಚೆನ್ನಾಗೈತೆ, ಇದು ಕೊಡ್ತೀನಿ ಅಂತ ಬಂದ ನಿನ್ಗೆ ಯಾವಾಗಲೂ ಹಿಂಗೆ ಕಣೋ, ಒಳ್ಳೇದೇ ಮಾಡಬಾರ್ದು.
ಇದು
ಅಯ್ಯಯ್ಯೋ, ನಾನೇನು
ಇಲ್ಲಿ ನೋಡಿ, ಇಲ್ಲಿ ಮೈಲೋ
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 ಕಸ್ಟಮೈಸ್
ಕಸ್ಟಮೈಸ್ಡ್ ಮೈಲೋ ಏನು ಗೊತ್ತಲ್ವಾ?
ಮೈಲಾರಿ.
ಡ್ರಿಂಕ್.
ಆಲ್ರೆಡಿ ಡ್ರೆಸ್ಗೆ ಹಾಕಿದ್ದೀನಿ.
ಓ, ಡ್ರಿಂಕ್ ಅದು.
ಡ್ರಿಂಕ್ದು ಅದು ಚಾಕ್ಲೇಟ್ ಬಾರ್ ಸ್ಮೆಲ್ ಬರುತ್ತೆ.
ಹಾಂ,
ಅದು ಸ್ವಲ್ಪ ಹೊತ್ತಾದ್ಮೇಲೆ ಒಂಥರ
ಹಾ, ಮಜಾ ಮಜಾ ಸಿಗುತ್ತೆ.
ಆ್ಯಕ್ಚುಲಿ ಸಖತ್ತಾಗಿದೆ ಅಕ್ಕ, ಒಳ್ಳೆ ಫೀಲ್ ಕೊಡ್ತಾ ಇದೆ.
ಒಂದು ನಿಮಿಷ.
ಹಾಂ ಡಾರ್ಲಿಂಗ್.
ಏನಕ್ಕೆ ಕೊಟ್ಟಿದ್ದು?
ಫೋಟೋ ಆಲ್ರೆಡಿ.
ಓ, ಇದ್ರದಾ? ಇವ್ರದ್ದೇನೆ ಡಿಯೋಡ್ರೆಂಟ ಬಾವ ಇದು?
ಇಲ್ಲ, ಇದನ್ನ ನಾವು ಕಸ್ಟಮೈಸ್ ಮಾಡಿ.
ಕಸ್ಟಮೈಸ್ ಮಾಡಿದ್ದು ಇದು. ಅಂದ್ರೆ ಸ್ಮೆಲ್ ಅಂದ್ರೆ ಅವ್ರು ಕೊಟ್ಬಿಟ್ಟು ಈ ಈ ತರ ಬೇಕಂತ ಕೇಳಿದೆ.
ಓ, ಇದ್ರ ನೀವು ಅವ್ರು ಕೊಟ್ಟು ಕಸ್ಟಮೈಸ್ ಮಾಡಿಸಿದ್ದಾ?
ಹಾ, ಅವ್ರು ಸ್ಮೆಲ್ ಮಾಡ್ಬಿಟ್ಟು ಕಸ್ಟಮೈಸ್ ಮಾಡ್ಕೊಡ್ತಾರೆ.
ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದನೋ ನಮ್ಮ ಚಾನಲಲ್ಲಿ ತುಂಬ ಬ್ರ್ಯಾಂಡ್ಗಳಿಗೆ ಪ್ರಮೋಟ್ ಮಾಡ್ತಾ ಇದೀವಿ. ಸ್ಮೆಲ್ ಸಖತ್ತಾಗೈತೆ. ಇದು ಯಾವುದೇ ರೀತಿ ಇವ್ರ ಪ್ರಮೋಷನ್ ಅಲ್ಲ.
ನಾವು ಮನೆಗೆ ಹೋಗ್ತೀವಿ. ಊಟ ಆದ್ಮೇಲೆ ಕಾಫಿ ಟೀ ಕುಡಿಯೋದು ನಾವು.
ಏನೇ ಹೇಳಿ ಡಾರ್ಲಿಂಗ್ಸ್, ಚಿಕ್ಕಮಗಳೂರು ವೆದರು ಏನು ಫೀಲ್ ಕೊಡ್ತಾ ಇದೆ ಅಲ್ಲಕ್ಕ?
ಮದುವೆ ಆದ್ಮೇಲೆ ನಿಜ ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳು.
ಹಾಕೊಂಡು ಬಾಯ್ ದೊಡಮ್ಮ, ಬಾಯ್ ಬಾಯ್ ಬಾಯ್. ನಮ್ಮ ಅಕ್ಕ ನನಗೆ ಇದು ಆ್ಯಕ್ಚುಲಿ ನನಗೆಲ್ಲ ಕ್ರೆಡಿಟು, ನನ್ನ ಹೆಂಡ್ತಿಗೆ. ಏನು ಶಿಸ್ತಾಗ್ಬಿಟ್ಟ, ನೀಟಾಗಿ ಡ್ರೆಸ್ ಹಾಕ್ಕೊಂಡು ಬಟ್ಟೆ ಎಲ್ಲ ಹಾಕೊಂಡಿದ್ದಾನೆ ಅಂತ. ಬಾವ, ನಮ್ಮ ಡಾರ್ಲಿಂಗ್ಸ್ ಪರವಾಗಿ ನಾನು ನಿಮ್ಗೊಂದು ಕ್ವಶನ್ ಕೇಳಬೇಕು.
Yeah, sure.
ನನಗೆ ಒಂದು ಡೌಟ್ ಇದೆ, ನಿಮಗೂ ಅದು ಡೌಟ್ ಇದೆ ಹೇಳಿ.
Please.
ತಮಿಳ್ನಾಡಲ್ಲಿ ಆಲ್ಮೋಸ್ಟ್ ನಾನು ನೋಡಿರೋ ಒಂದಷ್ಟು ಫ್ರೆಂಡ್ ಸರ್ಕಲ್ಲು ಅಥವಾ ತುಂಬ ಜನ ಎಲ್ಲರೂ ಕಾಗೆ ಗಾ ಅಂತಾರೆ, ಗಾಗೆ ಕಾ ಅಂತಾರೆ, ಆಮೇಲೆ ಲಾ ಅನ್ನಕ್ಕೆ
ಅಂತ ಅನ್ಬೇಡ,
ಹಾಂ,
ಚೆನ್ನೈ, Because ಚೆನ್ನೈಯಲ್ಲಿ
ಚೆನ್ನೈ ಅನ್ನು.
ಹೌದಾ? ತಮಿಳ್ನಾಡಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಚೆನ್ನಾಗಿ
ಬೇರೆ ಬೇರೆ, ಅದಾದ್ರೆ ಕೊಯಂಬತ್ತೂರು, ಮಧುರೈ ಅದೆಲ್ಲ ಒಂದು ಕರೆಕ್ಟ್ ಆಗಿ ಮಾತಾಡ್ತಾರೆ ತಮಿಳ್.
ನಮ್ ಕರ್ನಾಟಕದಲ್ಲಿ ಹೆಂಗೆ ಚಿಕ್ಕಮಂಗ್ಳೂರು ಒಂಥರ, ಮಂಗ್ಳೂರವ್ರು ಒಂಥರ, ಹುಬ್ಳಿಯವ್ರು.
ನಮ್ದು
ವರ್ಡ್ ಯೂಸ್ ಮಾಡೋದು ಬೇರೆ. ನಾನು ಹೇಳ್ತಾ ಇರೋದು ಈಗ ಲಾ ಅಂತ ಯೂಸ್ ಮಾಡೋದೇ ಇಲ್ಲ, ಅಲ್ಲಿ ಲಾ ಅಂತಾರೆ.
ಇಲ್ಲ ಇಲ್ಲ, ಅದು ಮಹಲ್ ಅಂತಿದೆ ಅಂತ ಇಟ್ಕೋ, ಅದು ಮಹಲ್ನ ಹಾ ಅಂತ ಯಾರು ಹೇಳಲ್ಲ, ಮಗಲ್.
ಎಕ್ಸಾಂಪಲ್. ಹಾಂ ಹಾಂ.
ಅಭಿಷೇಕ್ನ ಎಳ್ದಿರೋದು ಬಂದು ಅಭಿಷೇಕ್.
ಈಗ ಆ್ಯಕ್ಚುಲಿ ಇನ್ನೊಂದು ನಾನು ಮೇಜರಾಗಿ ನನಗೆ ಬೇಕಾಗಿರೋದು, ಈಗ ರಘುವೀರ ಅನ್ನೋದನ್ನ ರಘುವೀರ ಅಂತಾರೆ.
ಅಪ್ಪಿ,
ರಕು ರಕು ಏನ ಗಾ ಇಲ್ಲ.
ಹಾಂ, ಆಯ್ತಾ? ಅದೇ ಕೂ ಇರೋ ಜಾಗದಲ್ಲಿ ಗಾ ಅಂತಾರೆ.
ರಘು ರಘು
ಈಗ ಎಕ್ಸಾಂಪಲ್ ಅದೇ ಇಲ್ಲ ಅಲ್ಲ, ಈಗ ಎಕ್ಸಾಂಪಲ್ ಈಗ ಕೋತಾಸ್ ಕಾಫಿಗೆ ಹೋಗ್ತಾ ಇದೀಯಲ್ವಾ, ನಮ್ಮ ಬಾವ ಈಗ ಗೋತಾಸ್ ಅಂತು.
Pronunciation is different. English like English. English ಅಲ್ಲಿ ಏನು ಏ ಅದು ಅವನ್ ಕಿವಿಗೆ ಹಂಗ್ ಬಿದ್ದಿದೆ.
ಇಲ್ಲ ಇಲ್ಲ, ಆ ಥರ ಸುಮಾರು ಕೇಳಿದ್ದೀನಿ ಇದೇ ಥರ. ರಘುಗೆ ಗು ಇದೆ, ಅದನ್ನ ಕಾ ರಘು ಅಂತ ಸ್ವಾಪ್.
ಏ ಯಾಕಂದ್ರೆ ಗಾ ಇಲ್ಲಪ್ಪ, ಗಾ ಲೆಟರ್ ಇಲ್ಲ.
ಲೆಟರ್ ಇಲ್ಲ, ಅದೇ ಅದೇ ಇಲ್ಲ,
ಅದನ್ನೇ ನಾ ಕೇಳ್ತಾ ಇದ್ದೀನಿ.
ವರ್ಡ್ ಆ ವರ್ಡ್ಗೆ ಆ ಸೆಂಟೆನ್ಸ್ಗೆ ಆ ಮೀನಿಂಗ್ ತಕ್ಕಂತೆ ನಮ್ದು ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ.
ಹಾಂ
ನಾನು 10 ವರ್ಷ ಆದ್ಮೇಲೆ ಈಗ ನಾನು ಅರ್ಥ ಮಾಡ್ಕೊಂಡಿದೀನಿ. ಈಗ ನನಗೆ ಆ ಶಕ್ತಿ ಅನ್ನೋದನ್ನ ಶಕ್ತಿ, ಶರವಣ, ಸರವಣ ಈಗ ಬಂದು ನನಗೆ ಇದು ನಾರ್ಮಲ್ ಆಯ್ತು. ಮೊದಲೆಲ್ಲ ಏನಕ್ಕೆ ಶಹನ ಸಾ ಅಂತವ್ರೆ, ಹಾನ ಗಾ ಅಂತವ್ರೆ ಅಂತ.
ಹಾಂ ಹಾಂ. ಸೊ ಅಲ್ಲಿ ಸ್ಲ್ಯಾಂಗೇ ಹಾಗೆ ಅಂತ.
ಸ್ಲ್ಯಾಂಗೇ ಹಂಗೆ,
ಸ್ಲ್ಯಾಂಗ್ ಅಂತಲ್ಲ, ಅದು ಸ್ಕ್ರಿಪ್ಟೇ ಹಂಗೆ ಅದು.
ಹಾಂ, ಓ ಓಕೆ, ಸ್ಕ್ರಿಪ್ಟೇ ಹಾಗೆ.
ನಮ್ಮ ಸ್ಕ್ರಿಪ್ಟೇ ಹಂಗೆ. ಅಮ್ಮ
Okay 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 okay. ಇದು ನನಗೆ ಗೊತ್ತಾಗಬೇಕಾಗಿತ್ತು. ನಿಮ್ಗೆ ಇದು ಗೊತ್ತಿತ್ತಾ ಡಾರ್ಲಿಂಗ್ಸ್?
ಅದನ್ನ ಅರ್ಥ ಮಾಡ್ಕೊಳಕ್ ತುಂಬಾ ಕಷ್ಟ, ಯಾಕಂದ್ರೆ ತಮಿಳ್ ತುಂಬಾ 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 ಕಷ್ಟ.
ತುಂಬಾ very difficult, most difficult language.
ಯಾಕಂದ್ರೆ ಕಾನ ಕಾನ ಕಾ ಅಂತ ಅನ್ಬೇಕಾ, ಗಾ ಅನ್ಬೇಕಾ, ಹಾ ಅನ್ಬೇಕಾ ಅಂತ ಅರ್ಥ ಮಾಡ್ಕೊಳಕ್ಕೆ ತುಂಬಾ ಟೈಮ್ ಬೇಕು.
ಅದು ಇಂಗ್ಲೀಷ್ ಥರ ಅದೇ ಥರ ಅಲ್ಲ, ಒಂದೊಂದು ಸತಿ ಹೇಳಿದ್ರೆ ಒಂದೊಂದು ಥರ ಮೀನಿಂಗ್, ಒಂದು ಫೀಲಿಂಗ್.
ಅದು ಆ ಸೆಂಟೆನ್ಸ್ ತಕ್ಕಂತೆ ಚೇಂಜ್ ಆಗುತ್ತೆ. ನಾನೇನ್ ಎಕ್ಸ್ಪರ್ಟ್ ಅಲ್ಲ, ಆಮೇಲೆ ನನ್ನ ಜಡ್ಜ್ ಮಾಡ್ಬೇಡಿ ಯಾರುನು, ನಾನು ಲರ್ನರ್.
<laughs> ಓಕೆ, ನಾವೀಗ ಕೋತಾಸ್ಗೆ ಬಂದಿದ್ದೀವಿ. ಕೋತಾಸ್ ಕೋತಾಸ್ ಕೋತಾಸ್. ನಮ್ಮ ಅಕ್ಕನ ಜೊತೆ ಸೇರಿ ನಾನು ಕಾಫಿ ಭೂತ ಆಗ್ಬಿಡ್ತೀನ ಅಂತ. <laughs>
ನಾನು ಅಂದ್ಬಿಟ್ಟು ಒಂದಿನಕ್ಕೆ 4-5 ಎಲ್ಲ ಕುಡಿಯಲ್ಲ, ಇಷ್ಟು ಚಿಕ್ಕ ಚಿಕ್ಕ ಕಾಫಿ ಅಲ್ಲಿ ಎರಡೇ ಸರಿ ಕುಡಿಯೋದು.
ಎರಡೇ ಸರಿ. ಓಕೆ, ಸೂಪರ್. ಇಲ್ಲಿ ML ಬರುತ್ತೆ ಸರ್ ಇದು?
ML ಬರುತ್ತೆ.
ಹಾಂ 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 ಹಾಂ. ಡಾರ್ಲಿಂಗ್ಸ್, ಆ ಸ್ಮೆಲ್ಲು ನಿಮ್ಗೆ ಅದು ಫೀಲ್ ಆಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕೆ ನೀವು ಕಾಫಿ ಲವರ್ ಆಗಿದ್ದರೆ you can feel literally ಅಲ್ಲ.
ಸಕ್ಕರೆ ಕುಡಿಗಿದೆ
ನಾನು ಖಾಲಿ ಹೋಟೆಲ್ ಕಾಫಿ ಕುಡಿಯಲ್ಲ, ಬಟ್ ಇವ್ರುಗಳ ಜೊತೆ ಸೇರಿ ನಾನು ಒಂಚೂರು ಹಾಳಾಗೋಣ ಅಂತ ಹಾಳಾಗ್ತಾ ಇದ್ದೀನಿ.
ಎಷ್ಟು ಸಾಕು?
ಇದು ರೀಟೇಕ್ ತಗೊಂಡಿದ್ದೆ ಡಾರ್ಲಿಂಗ್ಸ್. ಸೇಮ್ ಅಂದರೆ ಆ ಫೀಲ್ ಮಾಡಿದೆ ಅವಾಗ ರಿಯಲ್ ಆಗಿ, ಇಲ್ಲ ಇಲ್ಲಿ ಫೇಸ್ ಮಾಡ್ತೀನಿ, ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು ಶೂಟ್ ಇದು.
ಎಸ್ಟಾಬ್ಲಿಷ್.
ವಾವ್.
ಅದಕ್ಕೆ ಹೇಳಿದ್ದು ಜಾಸ್ತಿ ಬಿಲ್ ನೀನ್ ಮಾಡು ಅಂತ.
ಎಷ್ಟು ಚೀಪ್ ಅಲ್ವಾ, 20 ರುಪೀಸ್.
ಹಾಂ, ಸೂಪರ್, ಒಳ್ಳೆ ಟೇಸ್ಟ್ ಜೊತೆಗೆ ಅಪ್ಪಾವ.
ಲೆವಿಸ್ಟಾನು ಚೀಪ್ ಲೆವಿಸ್ಟಾ ವಾಸ್ 60 rupees.
ಹಾಂ Okay.
But ಸ್ವಲ್ಪ ದೊಡ್ಡ ದೊಡ್ಡ ಗ್ಲಾಸ್ ಕೊಟ್ಟಿದ್ದಾರೆ.
ಹಾಂ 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 ಹಾಂ.
ಕಾಫಿ ಕಟ್ಟಲ್ಲಿ ಏನ್ ಕಾಫಿ ನೋದು ಸಕ್ಕತ್ತಾಯ್ತು, 10 ರೂಪಾಯಿ.
ಅಲ್ಲಿ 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 10 ರೂಪಾಯಿ ಇಲ್ಲಕ್ಕ, 15 ರೂಪಾಯಿ.
10 ರೂಪಾಯಿ
15 ಆಯ್ತಾ?
ಆಯ್ತಾ? ನಾನ್ ಕುಡ್ದಾಗ ಲಾಸ್ಟ್ ಟೈಮ್ 10 ರೂಪಾಯಿ.
ಹಾಂ ಹಾಂ, ಹೌದೌದು, 10 ರೂಪಾಯಿ ಇತ್ತು. ಈಗ ಆ ಕಾಫಿ ಕಟ್ಟಲ್ಲಿ ಏನು ಟೇಸ್ಟ್ ಇರುತ್ತಲ್ಲ.
ಈಗ 15. ಸಖತ್ ಟೇಸ್ಟ್ ಇರ್ಬೇಕು ಗುರು.
ನಮಸ್ತೆ ಚಿಕ್ಕಮಗಳೂರು.
ಸ್ಕೂಲ್ ஞாபகம் ಬರುತ್ತೆ.
ಓಂ ಭೂರ್ಭುವಃ ಸ್ವಃ. ಡಾರ್ಲಿಂಗ್ಸ್, ಕಾಳಭೈರವೇಶ್ವರನೊಂದು ದರ್ಶನ ಮಾಡ್ಕೊಳ್ಳಿ.
ಆರಾಮಣ್ಣ?
ಯಾ, ಆರಾಮ್. We are going to Shivani's house.
Hi.
ಅಷ್ಟು ಶಾಸ್ತ್ರ ಆಗಬೇಕು.
ಹಾಂ ಹಾಂ ಹಾಂ
ಎರಡನೇ ನೀರು, ಮತ್ತೆ ರಾತ್ರಿಗೆ ಒಂದು ನೀರು ಹಾಕ್ತಾರೆ ಹುಡುಗ ಹುಡುಗಿದ್ದು ಕೂರಿಸಿ, ಅದು ಮೂರನೇ ನೀರು.
ಹಾಂ ಹಾಂ. ಮದುವೆ ಹೆಣ್ಣು ಈಗ ಮದುವೆ ಹೆಣ್ಣು ಮನಸ್ಸಲ್ಲಿ ಏನು ಓಡ್ತಾ ಇರ್ಬೋದು?
ಮದುವೆ ಆಯ್ತು, ಬೆಳಿಗ್ಗೆ ಸಪ್ಪಗಾಗ್ಬಿಟ್ಟಳೆ, ಸಪ್ಪಗಾಗ.
ಸಪ್ಪಗ. ಮತ್ತೆ ತಾಯಿ ಮನೆ ಬಿಟ್ಟು ಹೋಗ್ಬೇಕಲ್ಲ. ಮದುವೆ ಎಣ್ಣೆ ಕೇಳೋಣ. ಮದುವೆ ಎಣ್ಣೆ ಮೌಲ್ಯ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಲ್ವಾ?
ಹೌದು, ಮೌಲಿ ಫೋನ್ ರಿಸೀವ್ ಮಾಡ್ತಿಲ್ಲ.
ಆ ಫೋನ್ ರಿಸೀವ್ ಮಾಡಬೇಡ ಅಂತ ಹೇಳಿದ್ದೆ ನಾನು.
ಯಾಕೆ?
ಯಾಕಂದರೆ
ನಮ್ಗೆ ಎಷ್ಟು ಕೋಪ ಬರುತ್ತೆ ಅಂತ ಗೊತ್ತಾ ನಿನಗೆ?
ಈ
ಫೋನ್ ಪಿಕ್ ಮಾಡಿಲ್ಲ ಅಂದರೆ ನಮಗೆ ಕೋಪ ಬರುತ್ತೆ.
ಫೋನ್ ಪಿಕ್ ಮಾಡಿಲ್ಲ ಅಂತಂದ್ರೆ ಏನು? ಹಾಂ, ಏನಕ್ಕ? ಏ ಇಲ್ಲಕ್ಕ,
ಕೋಪ ಬರುತ್ತೆ ಅಂದ್ರೆ ವಿಷಯ ಮಾತಾಡೋದು ಬಿಟ್ಟಾಕು.
ಏ ಇಲ್ಲಕ್ಕ, ನಮ್ಮಮ್ಮ ಸ್ವೀಟು.
ಎಂಥ ಸ್ವೀಟು? ನಾನೇನು ಖಾರನೇ ಸ್ವೀಟಲ್ಲ.
ಇಲ್ಲ, ನಮ್ಮ ಡಾರ್ಲಿಂಗ್ಸ್ಗೆ ನಮ್ಮಮ್ಮ ಹೆಂಗೆ ಅತ್ತೆ ಹೆಂಗೆ ಅನ್ನೋದನ್ನ. ಹಾಂ, ಬಾಬು ಚೆನ್ನಾಗಿದ್ದಾನೆ. ನಮ್ಮ ದೊಡ್ಡಪ್ಪ ಇವರ ಮಗಳಿಗೆ ಮದುವೆ ಆಗ್ತಾ ಇರೋದು, ದೊಡ್ಡಪ್ಪನ ಮದುವೆಗೆ. ನಮಸ್ಕಾರ ಅಂತ ಅಮ್ಮ. ಒಂದ್ಸತಿ ನಮ್ಮ ಡಾರ್ಲಿಂಗ್ಸ್ ಹಾಯ್ ಹೇಳಮ್ಮ.
ಹಾಯ್.
ನಿನ್ನೆದು ಪ್ರ್ಯಾಂಕ್ ನೋಡಿದ್ರಾ? ನಿನ್ನೆ ರಾತ್ರಿ ಅಪ್ಲೋಡ್ ಮಾಡಿರೋದು.
ಎಲ್ಲಿ ಮಗನೇ ಇದ್ರೊಳಗಡೆ?
ಅದರಲ್ಲಿ ನೀವು ಮಾತಾಡಿರೋದೆಲ್ಲ ಹೆಂಗೆ ಕೇಳಿಸಿದೆ ಗೊತ್ತಾ? ಎಲ್ಲಾನು ಹಾಕಿರೋದು, ಬೈದಿರೋದು, ಬರಲೇಬೇಡ ಅಂತ ಹೇಳಿರೋದೆಲ್ಲ ಹಾಕಿದ್ದೀನಿ.
ಏಯ್, ಎಂಥ ಕೆಲಸ ಮಾಡ್ತಿರೋ ನೀವೆಲ್ಲ?
ಹಾಂ,
ನಾನು ನಿಮ್ಮ ಜೊತೆ ಬ್ಲಾಗ್ ಮಾಡೋದೇ ಇಲ್ಲ ಇನ್ಮೇಲೆ. ನಿಮ್ಮ ಜೊತೆ ಬ್ಲಾಗೇ ಮಾಡಲ್ಲ ನಾನು ಇನ್ಮೇಲೆ.
ಮಾಡೋದೇ ಇಲ್ವಾ? ಅವಳು ವಿಡಿಯೋ ರೆಕಾರ್ಡ್ ಆಗ್ಬೇಕಾದ್ರೆ ಹೇಳೋದು ತಾನೆ, ಅಮ್ಮ ನೀವು ವ್ಲಾಗಲ್ಲಿ ಇದ್ದೀರಾ ಅಂತ ಅಂದ್ಬಿಟ್ಟು. ಹಾಂ, ಏನಕ್ಕ?
ನಮ್ಮಮ್ಮ ನಾಳೆ ನಮ್ ವೆಡ್ಡಿಂಗ್ ಆನಿವರ್ಸರಿ, ನಮ್ ಕೇಕ್ ಕಟ್ ಮಾಡಿಸ್ತಾರಂತೆ ಸರ್ಪ್ರೈಸ್ ಆಗಿ. ನಮ್ಮ ಹತ್ರನೇ ಹೇಳ್ತಾರೆ, ಅಯ್ಯೋ ಅಯ್ಯೋ ಕೇಕ್ ಆರ್ಡರ್ ಮಾಡಿಲ್ಲ.
ಇಲ್ಲ, ಇದು ನಮ್ಮ ದೊಡ್ಡಮ್ಮನ ಮನೆ ಮೇಲ್ಗಡೆ ಡಾರ್ಲಿಂಗ್ಸ್ ನಿಂತ್ಕೊಂಡ್ರೆ ಹಿಂಗೆ ಕಾಣುತ್ತೆ. ಹೇ ಅಚ್ಚು, ಇವಾಗ ಬಂದ? ವೈಬಿಂಗ್ ವೈಬಿಂಗ್ ಡಾರ್ಲಿಂಗ್ಸ್, ಇದು ನನ್ನ ತಮ್ಮ,
Baby brother.
Baby brother.
என்ன இடம் தூக்குனா?
ಅದೇ ಅದಕ್ಕೆ ಅದೇ ಕೆಳಗಡೆ ಹೋಯ್ತು.
ಹೆಸರು ಆತ್ಮ ವಯ್ಯಾನಂದ್ ಅಂತ.
ಏ, ಪ್ಯಾಂಟ್ ಚೆನ್ನಾಗೈತೆ, ಹೊಸದಾ?
ಏನು ಹೇಳಿ ಆತ್ಮ?
ಹಾಂ, 100 ರುಪೀಸ್.
ಅಯ್ಯೋ ಡಾರ್ಲಿಂಗ್ಸ್, ಇದು 100 ರುಪೀಸ್ ಪ್ಯಾಂಟ್ ಅಂತೆ ಡಾರ್ಲಿಂಗ್ಸ್.
ಸೆಮ್ಮೆயா இருக்கு.
ಆದರೆ ಸಕ್ಕತ್ತಾಗಿದೆಯೇ.
ಒಂಚೂರು ಮೇಲೆ ಎತ್ಕೊಳ್ಳು.
ಏ, ಅದೇ ಸ್ಟೈಲ್.
100 ರೂಪಾಯಿಗೆಲ್ಲ ಎಲ್ಲಿ ಹುಡುಕ್ದು? 100 ರೂಪಾಯಿ KG ಕಪ್ಪಲಲ್ಲಿ ಮೈಸೂರು.
ಅಲ್ಲ, ಕೆಜಿ ಕೊಪ್ಪಳ.
ಯಾ.
ಇದು 20 ರೂಪಾಯ?
100 ರೂಪಾಯಿ.
ಇಲ್ಲ, ಇದು.
ಹೇ ಇಪ್ಪ ಅಕ್ಕ. ಬಟ್ ಇದನ್ನ ನನ್ನ ತಮ್ಮ ಹಾನೆಸ್ಟಾಗಿ ಒಪ್ಕೊಂತಾನಲ್ಲ, ಅದಕ್ಕೆ ಅಲ್ವಾ?
ಹೌದು, ಕಮ್ಮಿ ದುಡ್ಡು ಹೇಳಿದ್ರೆ
ಅದು ಏ ಗೆತ್ತು
ಆಮೇಲೆ ಇಲ್ಲ,
ಒಂಥರ ಪ್ರೌಡ್.
ಗೆತ್ತೆ ಅದು.
ಆ್ಯಕ್ಚುಲಿ ಕಾಲೇಜಲ್ಲೆಲ್ಲ ಹಿಂಗೆ ತಾನೆ. ಆಮೇಲೆ ನಾನು ಹೆಂಗೆ ತಗೊಂಡೆ ಗೊತ್ತಾ, ಎಷ್ಟು ಹೇಳಿದ್ದು? 100 ರೂಪಾಯಿ. ಆ ಥರ ವೈಬೇ ಬೇರೆ.
ಹಾ,
ಇನ್ನೊಬ್ರು ವೈಬ್ ಮಾಡ್ತಾರೆ, ಎಷ್ಟು ಗೊತ್ತಾ, 1000 ರೂಪಾಯಿ 10,000 ರೂಪಾಯಿ ಅಂತಂದ್ರೆ. ಈ ವೈಬೇ ಬೇರೆ.
ಏ, ಇದು ಯಾವ ಬ್ರ್ಯಾಂಡ್ ಗೊತ್ತಾ?
ಹಾಂ, ಇದೇನು ಪೂಮಾ, ಎಷ್ಟು ಹೇಳು?
ಬ್ರ್ಯಾಂಡೇ ಇಲ್ಲ.
150 ರೂಪಾಯಿ.
ಹಾ,
ಅಭಿನೂ ಹಂಗೆ ಅಲ್ವಾ ಫಸ್ಟ್ ಎಂಗೇಜ್ಮೆಂಟ್ ಅಲ್ಲಿ ಮಾಡಿದ್ದು. ಇದೆಷ್ಟು ಹೇಳು, ನಾನೆಲ್ಲೊಂದು 5,000 ರೂಪಾಯಿ ಅಂತ ಹೇಳಿದ್ರೆ 150 ರೂಪಾಯಿ.
ಇಲ್ಲ, ಟು ಅದು UK.
UK ಇಂದ ತಂದಿದ್ದು. ಹೌದಾ?
UK ಅಂದ್ರೆ.
150 ರೂಪಾಯಿ 1 ಪೌಂಡ್.
1 pound, 1 pound ಆ ಟೈಮಲ್ಲಿ
ಓ, ಲಂಡನಲ್ಲೂ ಆ ಥರ ಸಿಗುತ್ತಾ ಬಾವಾ? ಓ, ಇವತ್ತಿನ ಬ್ರೇಕ್ಫಾಸ್ಟ್ ನನಗಿನ್ನೂ ಹಾಕಿಲ್ಲ,
ಸಿಗುತ್ತೆ, ಜಾಸ್ತಿ ಸಿಗುತ್ತೆ.
ಬಾತ್.
ಬಿಸಿ ಬೇಳೆ ಬಾತ್.
ನಮ್ಮ
ಹಲೋ, ಇನ್ನು ಸಿಗಾಕ್ಸ್ತಾ ಇದ್ದಾರೆ ಡಾರ್ಲಿಂಗ್ಸ್. ಏನು ಗೊತ್ತಾ, ನಂಗೆ ಸಂಬಂಧಿಕರದ್ದು ಎಲ್ಲರ ಹೆಸರು ಕೇಳ್ತಾ ಇದ್ದಾರೆ ಇಲ್ಲಿ ನನಗೆ. ನನ್ನ ದದ್ದ ಬದ್ದ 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 ಏನು
ಹೆಸರು ಬೇಡ, ಸಂಬಂಧ ಹೇಳು ಸಾಕು. ಸಂಬಂಧ ಹೇಳು.
ಇದು ಇವ್ರು ಯಾರು ಗೊತ್ತಾ?
ಯಾರಮ್ಮ ಇವ್ರ ಅಕ್ಕ?
ಇವರು ಅಕ್ಕ.
ಹಾಂ, ನಂಗೆ ತುಂಬ ಇದು ನಂಗೆ ಸಂಬಂಧಗಳು ಗೊತ್ತಿಲ್ಲ.
ಗೊತ್ತಾ? ಅಕ್ಕ ಇವರು, ಅಕ್ಕ ಮಾವ, ಆದಿ ಮಾವನ ಮಗಳು.
ಹಾಂ, ಯಾಕೆ
ಅದಕ್ಕೆ ಎಲ್ಲ ಫಂಕ್ಷನ್ಗೂ ಬರಬೇಕು, ಹೋಗ್ಬೇಕು.
ಹಾಂ ಹೌದು.
ಅಲ್ಲಿ ಆ ಲಾಸ್ಟ್ ಒನ್ ಯಾರು ಹೇಳು?
ಮತ್ತೆ ಯಾರು ಅಂತ ತಿಳ್ಕೊಬೇಕಲ್ವಾ? ತಿಳ್ಕೊಬೇಕಲ್ವಾ?
ಅಯ್ಯಯ್ಯೋ, ಹಾಂ, ಅದು ಮಾಮ, ಅದು ದೊಡ್ಡ ಮಾಮ.
ಲಾಸ್ಟ್ ಒನ್
ಅವ್ರ ಹೆಸರೇನು?
ಹಾಂ, ಗಿರಿ ಅಲ್ಲೈ ಅಕ್ಕ.
ಅವ್ರ ಹೆಸರೇನು? ಸಿಗ
ಏನಕ್ಕ ಮಾಮಂದಿರ ಹೆಸರೆಲ್ಲ ಕೇಳ್ತೇನೆ ನೀನು?
ನಿನಗೆ ಇಬ್ಬರು ಹೆಸರು ಚೆನ್ನಾಗಿ ಗೊತ್ತಿರೋದು.
ಏನು
ರಾಮು ಮಾವ, ಗಿರಿ ಮಾವ. ಅವ್ರು ಯಾರು ಹೇಳು?
ಅಕ್ಕ, ಏನಕ್ಕ ಹಿಂಗೆ ಸಿಗಾಕ್ಸ್ತೀಯ ನನಗೆ?
ಸರಿ ಹೇಳು, ಜಾಸ್ತಿ ಮಾತಾಡೋಣ, ಹೆಸರು ಹೇಳು.
ನಾನು ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ ಆಯಿತಾ, ಸಿಗ್ಲಿ ಅಂತ ಅಂದ್ಬಿಟ್ಟು.
ಪ್ರಕಾಶ್ ಮಾವ ಕಣಲೋ.
ಏನು ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯೇನೆ?
ಆಮಾ.
ಹಾಂ,
ಅವ್ರ ಹೆಸರು ಸುಮ್ನೆ ಅಂದೆ, ಅವ್ರ ಹೆಸರು ಅದಲ್ಲ, ಲೋಹಿತ್ ಅಂತ.
ಏಯ್, ನಾನು ಪ್ರಕಾಶ್ ಮಾಮ ನಂಗೆ ಗೊತ್ತಿಲ್ವಾ ಎಂತ? ಡಾರ್ಲಿಂಗ್ಸ್, ಏನು ಗೊತ್ತಾ, ನನ್ನ ನೀನು ಸಿಕ್ಸಾಕ್ಸ ಒಂದು ಪ್ಲ್ಯಾನಲ್ಲಿ ಎಲ್ಲರೂ ಸ್ಕೆಚ್ ಹಾಕ್ತಾರೆ, ನಾನು ಇನ್ನೂ ದಡ್ಡನ್ ಥರ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆಲ್ಲ ಗೊತ್ತು.
ದಡ್ಡನೆ.
ಏನು ಇಲ್ಲಿ ಸುತ್ತಮುತ್ತ ಇರೋರೆಲ್ಲ ನನ್ನ ಹತ್ತಿರದ ಸಂಬಂಧಿಗಳೇ. ಅಂದರೆ ಅವ್ರ ಹೆಸರುಗಳೇ ಗೊತ್ತಿಲ್ಲ ಅಂದರೆ you just imagine ನಾನು ಯಾವ ಥರ ವಾತಾವರಣದಲ್ಲಿ ಬೆಳೆದಿದ್ದೀನಿ ಅಂತ ಅಂದ್ಬಿಟ್ಟು. ಅಂದರೆ ಯಾರು ಗೊತ್ತಿಲ್ಲ, ಅಕ್ಕಪಕ್ಕ ಗೊತ್ತಿಲ್ಲ, ನಾನಾಯಿತು ತಾನಾಯಿತು, ಸುತ್ತಮುತ್ತ ಒಂದು ತೋಟ, ಎಲ್ಲೋ ಕಾಲೇಜ್ಗೆ ಅಂತ ಹೋದ್ನಾ ಬಂದ್ನಾ, ಕೆಲಸ ಮಾಡೋದ್ನ ಮತ್ತೆ ಹೋದ್ನಾ, ಒಂಥರ ಕುದುರೆಗೆ ಇದಾಕಿರ್ತಾರಲ್ಲ ಆ ಥರ ವಾತಾವರಣದಲ್ಲಿ ಬೆಳೆದವನು ನಾನು.
ತೋಟ ಆಯಿತು.
ಆ ಥರ ನೋಡಿ ಈಗೆಲ್ಲ ಕುತ್ಕೊಂಡು ಕೇಳ್ತಾ ಇದಾರಲ್ಲ ನಮ್ಮಮ್ಮ, ಇವ್ರ ಹೆಸ್ರೇನು ಇವ್ರ ಹೆಸ್ರೇನು ಅಂತ ಅಂದ್ಬಿಟ್ಟು.
ಅವರು ಇವರೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದಾರ ಇವರೇ ಈಗ ಇವತ್ತು ಹೇಳ್ತಾ ಇದ್ದಾರೆ.
ಮಾಡ್ಸಿಲ್ವೇನೆ?
ಅಲ್ಲ, ಇವತ್ತು ಹೇಳ್ತಾ ಇದ್ದಾರೆ ಅವ್ರು ನಮ್ಮ ಅಜ್ಜಿ ಬಂದು ಅವರ ಇದರಲ್ಲಿ ಬೆಳೆದಿದ್ದು ಅಂತ ಅಂದ್ಬಿಟ್ಟು. ಸೊ ಈಗಷ್ಟೇ ಕೂತ್ಕೊಂಡು ಈ ಥರ ಮಾತಾಡೋ ಒಂದು ಅವಕಾಶಗಳು ಸಿಗ್ತಾ ಇದೆ ಅಂದರೆ ಜಸ್ಟ್ ಇಮ್ಯಾಜಿನ್.
ಅದಕ್ಕೆ ಬರಬೇಕು ಎಲ್ಲ.
ಅಲ್ಲ, ಬಟ್ ನಾನು ಯಾವ ಥರ ವಾತಾವರಣ ಆಂಬಿಯನ್ಸಲ್ಲಿ ಬೆಳೆದಿದ್ದೀನಿ ಅನ್ನೋದು. ನನ್ನ ತಮ್ಮ ಹೇಳ್ತಾ ಇದ್ದಾನೆ last hours of being single ಅಂತ.
All the best.
All the best. ಒಂದು ಮದುವೆಯಲ್ಲಿ ಖುಷಿ, ನೋವು, ಏನೇನು ಫೀಲಿಂಗ್ಸ್ ಎಲ್ಲ ಅಡಗಿರುತ್ತಲ್ವ, ಇಂಥವಕ್ಕೆ ಏನು ಯೋಚನೆ ಇಲ್ಲ, ಆಟ ಆಡ್ತಾ ಇರ್ತವೆ. ನೀವು
ನಾನು.
ನೀನೇ ಮದುವೆ ಆಗಿಲ್ಲ ಅಂದರೆ ಒಂದೇ ಚಿಂತೆ, ಮದುವೆ ಆದರೆ ಸಾವಿರಾರು ಚಿಂತೆ ಅಂತ.
ಸಾವಿರ ಸಾವಿರ ಅಲ್ಲ, 2000 ಚಿಂತೆ.
ಎಲ್ಲ ಛತ್ರಕ್ಕೆ ಹೊರಡ್ತಾ ಇದ್ದಾರೆ, ನಾವು ಹೊರಡ್ತಾ ಇದ್ದೀವಿ. ಬಾವ, ನಾವು ಹೊರಡ್ತಾ ಇದ್ದೀವಾ ಛತ್ರಕ್ಕೆ? ಸ್ವಲ್ಪ ಲೇಟಾ? ಏ ಸೊ ಬಾವ, ಒಟ್ಟಿಗೆ ಅಂದರೆ 3 ಗಂಟೆಗೆ, 1:30ರಿಂದ 3 ಗಂಟೆಗೆ ಏನು ಯಮಗಂಡ ಕಾಲ. ಸೊ 3 ಗಂಟೆ ಮೇಲೆ ಹೋಗಬೇಕು.
ಹೋಗ್ಬಾರ್ದು.
1:30 ಹೋಗಂಗಿದ್ರೆ 1:30 ಒಳಗಡೆ ಹೋಗಬೇಕಾಗಿತ್ತು. ನಮ್ಮಿಬ್ರದ್ದು ಹೆಂಗಿರುತ್ತೆ ಗೊತ್ತಾ, ನನ್ನ ಕೋಪ ಬಂದರೆ ಎತ್ತೆಸ್ಬಿಡ್ತಿದ್ದೆ ಅವನ್ನ.
ಒಂದ್ಸತಿ ಲ್ಯಾಪ್ಟಾಪ್ನ ಕ್ರ್ಯಾಶ್ ಮಾಡ್ಬಿಟ್ಟಿದ್ದು ನಾನು.
ಹಾಂ, ನನ್ನ ಲ್ಯಾಪ್ಟಾಪ್ನ ನಾ ಇಲ್ದಿರೋ ಟೈಮಲ್ಲಿ ಕ್ರಾಶ್ ಮಾಡಿಬಿಟ್ಟು ಹಂಗೆ ಆಮೇಲೆ ಬೀಳಿಸಿದ್ದ, ಬೀಳಿಸ್ಬಿಟ್ಟು ಎಲ್ಲ ಪೀಸ್ ಪೀಸ್ ಆಗಿತ್ತಲ್ಲ, ಅದನ್ನು ಹಾಗೆ ಎತ್ತಿಕ್ಕಿದ್ದ.
ಸ್ವಲ್ಪ.
ಕೊನೆಗೆ ಡಾರ್ಲಿಂಗ್ಸ್ ನಾನು ನೋಡ್ಬಿಟ್ಟು ಕೋಪ ಬಂದು ಗೊತ್ತು ಇವನೇ ಅಂತ ಬಂದು ಬರ್ತಿದ್ದಂಗೆ ಎತ್ತಿಂಗೆ ಎಸ್ತು ಬಿಟ್ಟಿದ್ದೆ. Cutie, no you are not. ಹುಡುಗಿ ಹೊರಡ್ತಾ ಇದ್ದಾಳೆ, ಪೂಜೆ ಮಾಡಿ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ. ಬಟ್ ಈಗ ನಾನು ನನ್ನ ಮನಸ್ಸಲ್ಲಿ ಓಡ್ತಾ ಇರೋದು, ಈಗ ಆ ಹುಡುಗಿ ಮನಸ್ಸಲ್ಲಿ ಏನು ಓಡ್ತಾ ಇರ್ಬೋದು ಅನ್ನೋದು. ಲಿಟ್ರಲಿ ನಾನು ಆ ಸ್ಟೇಜ್ ದಾಟಿ ಬಂದಿದ್ದೀನಿ, ಬಟ್ ಆಸ್ ಎ ಮೇಲ್ ಒಂಥರ ಆ ಟೈಮಲ್ಲಿ ಎಲ್ಲ ಬ್ಲ್ಯಾಂಕ್ ಬ್ಲ್ಯಾಂಕ್ ಇರುತ್ತೆ. ಅದು ಏನಾಗುತ್ತೆ ಅಂತ ಅನ್ನೋದು ಸುತ್ತಮುತ್ತ ಅನ್ನೋದು ನಮ್ಮ ಮೈಂಡಲ್ಲಿ ಇರೋದಿಲ್ಲ. ಸುತ್ತಮುತ್ತ ಏನಾಗ್ತಿರುತ್ತೆ ಅನ್ನೋದು ನಮ್ಮ ಮೈಂಡಲ್ಲಿ ಇರೋಲ್ಲ. ಹೆಣ್ಮಕ್ಳ ಮನಸ್ಸಲ್ಲಿ ಏನಿರುತ್ತೆ?
ಮಗು ಮನಸ್ಸಲ್ಲಿ ಹೇಗೆ ನೋಡುತ್ತೆ, ಇಷ್ಟು ವರ್ಷ 24 ವರ್ಷ ಬೆಳೆದು ತಂದೆ ತಾಯಿ ಒಟ್ಟಿಗಿದ್ದು ಹೊರಗಡೆ ಬರಬೇಕಾದ್ರೆ ಅದ್ರ ಮನಸ್ಸಲ್ಲಿ ಏನು ಓಡುತ್ತೆ ಅಂತ ಯೋಚನೆ ಮಾಡಿ.
ಹ್ಞೂ
ಗಂಡು ಮಕ್ಕಳಾದ ನೀವು ನಿಮ್ಮ ಹೆಂಡ್ತೀರು ನಿಮ್ಮ ಮನೆಗೆ ಬರಬೇಕಾದ್ರೆ ಎಷ್ಟು ಕಷ್ಟದಲ್ಲಿ ಬಂದಿರ್ತಾರೆ ಅಂತ.
ಹ್ಞೂ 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 ಡಾರ್ಲಿಂಗ್ಸ್, ನಾನು ಹೇಳ್ದಂಗೆ ಯಮಗಂಡ ಕಾಲ ಶುರು ಆಗಿಬಿಟ್ಟು 3 ಓ ಕ್ಲಾಕ್ಗೋಸ್ಕರ, ಅದು 3 ಗಂಟೆ ಮುಗಿಯೋಕ್ಕೋಸ್ಕರ ವೇಟಿಂಗ್ ಎಲ್ಲರೂ. ಈಗ ವಾಲ್ಗಾದವ್ರು ಬಂದರು ಎಲ್ಲ. ಆ ವಾಲ್ಗಾದವ್ರು ಲೇಟಾಗಿ ಬಂದಿದ್ದಕ್ಕೆ ಇವೆಲ್ಲ ಪಜೀತಿ. ಈಗ ಎಲ್ಲರೂ ಬಂದಿದ್ದಾರೆ ನೋಡಿ, ಎಲ್ಲರೂ ಬಂದಿದ್ದಾರೆ. ಆದರೆ ಈಗ ನಾವೆಲ್ಲ ಕೂತ್ಕೊಂಡು ವೆಯ್ಟಿಂಗ್, ಒಳ್ಳೆ ಕಾಲ ಬರಲಿ ಅಂತ, ಈ ಯಮಗಂಟೆ ಕಾಲ ಮುಗಿಬೇಕು ಅನ್ನೋದು. ಒಂದು ಸಣ್ಣ ಎಡವಟ್ಟು ಎಲ್ಲಿಂದ ಎಲ್ಲಿವರೆಗೆ ಕರ್ಕೊಂಡು ಹೋಗೋದಲ್ಲ, ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾವು ಜಸ್ಟ್ ಮೂವ್ ಆನ್ ಆಗ್ತಾ ಇರಬೇಕು.
ಡಾರ್ಲಿಂಗ್ಸ್, ಎಲ್ಲರ ಕಣ್ಣಲ್ಲಿ ಆ ಎಮೋಷನಲ್ ಫೀಲಿಂಗ್ ಇದೆ. ಹುಡುಗಿ ಹೊರಡ್ತಾ ಇದ್ದಾಳೆ. ಇದಕ್ಕೆ ನಮ್ಮ ಓಕೆ ಡಾರ್ಲಿಂಗ್ಸ್, ಇವಾಗ ಒಂದು ಮದುವೆ ಮನೇಲಿ ಒಂದು ಡ್ಯೂಟಿ ಸಿಕ್ತು. ಗಾಡಿಗಳು ಸ್ವಲ್ಪ ಶಾರ್ಟೇಜ್ ಇದೆ, ಸೊ ನಿಲ್ಸಿರೋ ಗಾಡಿನ ಒಂದು ಎತ್ತು ಅಂತ ಕೇಳಿದ್ರು. ಡಾರ್ಲಿಂಗ್ಸ್, ಇವತ್ತು ಗರ್ಲ್ಸ್ ಹಾಯ್ ಮಾಡಿ, ಹಾಯ್ ಮಾಡಿ ನಮ್ಮ ಡಾರ್ಲಿಂಗ್ಸ್ ಎಲ್ಲರೂ ಹಾಯ್. ಇವತ್ತು ಒಂದು ಡ್ಯಾನ್ಸ್ ಇಟ್ಕೊಂಡಿದ್ದಾರಂತೆ. ಅದು ನನಗೂ ಕೇಳಿದೆ ಯಾವ ಸಾಂಗ್ ಅಂತ, ಸರ್ಪ್ರೈಸ್ ಅಂತ ಇದ್ದಾರೆ. ನೋಡೋಣ ಯಾವ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ. ಈಗಲೂ ಹೇಳಲ್ವಾ ನೀವು ಯಾವ ಸಾಂಗ್?
ಸರ್ಪ್ರೈಸ್.
ಡಾರ್ಲಿಂಗ್ಸ್, ಏನೇ ಹೇಳಿ ಊಟ ಆದಮೇಲೆ ಇದೆಯಲ್ಲ ಅದೊಂದು ಒಂದು ಫೀಲು ಚೆನ್ನಾಗಿದೆ ಅಲ್ಲ ಅರೇಂಜ್ಮೆಂಟ್ಸು. ಹೇ, ನೀವೇನು ಮಾಡ್ತಿದ್ದೀರಾ ಇಲ್ಲಿ?
0 0.
0. ಓಕೆ, ನಾನು 0 0 ಬಿಡು. ನಂದು ನೀನು ಮಾಡ್ದಲ್ಲ ಈಗ ತಾನೆ.
நான் இந்த மாதிரி எடிட் பண்ணி வச்சிருக்கேன்.
ಏ ಹಾಂ,
1 1
இந்த மாதிரி எடிட் பண்ணி வச்சிருக்கேன்.
ಹ್ಞೂ.
அதேதான்.
0.
ಆ ವಿಡಿಯೋದಲ್ಲಿ ನಮ್ಮ ಬಾವ ರೂಮ್ ಕೀ ಇಸ್ಕೊಂಬ, ನಿದ್ರೆ ಬರ್ತದೆ, ಫೋನಲ್ಲಿ ಚಾರ್ಜ್ ಇಲ್ಲ, ಬಟ್ಟೆ ಚೇಂಜ್ ಮಾಡೋಣ, ರೆಸ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದಿತ್ತು. ಈಗ ನಾವು ಅಲ್ಲೇ ರೂಮಲ್ಲಿದ್ದೀವಿ.
ஹாய், சூப்பராக ಇದೆ ರೂಮ್, ದೊಡ್ಡ ರೂಮ್.
ಸೂಪರಾಗಿದೆ. ಅಕ್ಕ, ಎಲ್ಲಕ್ಕ ನಿನ್ನ ಡ್ರೆಸ್ ತೋರ್ಸಂಗೆ? ಏ, ಸೂಪರಾಗಿ ಕಾಣ್ತಾ ಇದೆಯಾ.
ಹಿಂಗೆ ಹಿಂಗೆ
ಎಪ್ಪಿ ಎಪ್ಪಿ.
Thanks to my wife, ಅವಳದೇ ಸೆಲೆಕ್ಷನ್.
மா இதுக்குதான் அவன் காட்டுறேன்னு சொன்னா.
ಇಲ್ಲ, ಅಕ್ಕ ಚೆನ್ನಾಗಿದ್ದಾಳೆ ಅಂತ ತೋರಿಸ್ತಾ ಇಲ್ಲ, ನನ್ ಹೆಂಡತಿ ರೆಡಿ ಮಾಡಿದ್ದು ಅಂತ.
வைஃப் வந்து
ಲಾಸ್ಟ್ ಪ್ರ್ಯಾಂಕ್ ವಿಡಿಯೋ ನೋಡಿರ್ತೀರಾ, ಅದು ನಿಜವಾಗ್ಲೂ ನಿಜಾನೇ. ಅದು ಅವಳ ಮನ್ಸಲ್ಲಿರೋದ್ನೆಲ್ಲ ಕಕ್ಬಿಟ್ಟವಳೆ.
நிஜமே. அதுக்கே வந்து Pratheek வந்து காபரி ஆகிட்டா.
ಹಾಂ, ಇದೇ ಡ್ರೆಸ್ಗೋಸ್ಕರ ಲಾಸ್ಟು ಪ್ರ್ಯಾಂಕ್ ಆಗಿತ್ತು ಗೊತ್ತಾ? ಇದೇ ಡ್ರೆಸ್ಗೋಸ್ಕರ, ಇದೇ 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 ಇದೇ
இதையே
ಆ ಮೌಲ್ಯಂದು ಒಂದು ಪ್ರಾಬ್ಲಮ್ ಏನಂದ್ರೆ, ಅವಳು ಹೇಳಿದ ತರನೇ ನಾನ್ ರೆಡಿ ಆಗ್ಬೇಕು.
ಇದೇ. ಹಾಂ
ಅವಳ ಜಗತ್ತಲ್ಲಿ ಯಾರು ರೆಡಿ ಆಯ್ತಾರೋ ಇಲ್ವೋ ಗೊತ್ತಿಲ್ಲ, ನಾನ್ ರೆಡಿ ಆಗ್ಬೇಕು.
ಹಾಂ.
ಅವಳು ರೆಡಿ ಮಾಡ್ಕೊಳಕ್ಕಿಂತ ಮುಂಚೆ ನಾನು ನೀನ್ ಇದನ್ನೇ ಹಾಕೋಬೇಕು, ನೀನ್ ಈ ಕಲರ್ನೇ ಹಾಕೋಬೇಕು ಅಂತ.
ಆ ಲವ್ಗೆ ಏನಂತೀಯಕ್ಕ?
டார்ச்சர்னு சொல்லுவா.
ಅಯ್ಯೋ, ಆ ಲವ್ಗೆ ಟಾರ್ಚರ್, ಲವ್ ಟಾರ್ಚರು.
லவ் டார்ச்சர்
ಅವನೇನಾದ್ರೂ ಹುಡುಗ ಆಗ್ಬಿಟ್ಟು ನನ್ನ ಲವ್ ಮಾಡ್ಬಿಟ್ಟಿದ್ರೆ ನನ್ನ ಹಿಂಗ್ ನೇತಾಕ್ಬಿಟ್ಟಿರೋ ಲವ್ ಅಲ್ಲಿ.
ಅಷ್ಟೇ.
ನೋಡ್ರಿ, ಆ ಲವ್ಗೆ ಹೆಂಗಂತ ಇದ್ದಾರೆ ನಮ್ಮ ಅಕ್ಕ ಬಾವ. ಛೇ, ಪಾಪ ಚಿನ್ನ ಹೆಂಡ್ತಿ.
இல்ல
ಸರಿ ಬಿಡು, ಅವ್ಳು ಏನು ಅನ್ಕೊಳಲ್ಲ.
ஆமா, நீ ஏன் பிட்டு போட்டுன்னு இருக்காங்க.
ನೀನೇ ಹಚ್ಬಿಡ್ತೀಯ ಅವಳಿಗೆ.
Too much of anything is good for nothing.
I know that.
ಜೊತೆಗೆ ನನ್ನ ತಮ್ಮ ಜಾಯ್ನ್ ಆಗಿದ್ದಾನೆ, ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರೋ, ಸಾರಿ.
ಇಬ್ಬರು ಮತ್ತು ಇಬ್ಬರು ಕಪಲ್ಸ್ ಇದ್ದಾರೆ, ಅವ್ರು ಮಂಚದ ಮೇಲೆ ಮಾಡ್ತಾರೆ.
ನನಗಂತೂ ಒಬ್ಬಳೇ ಮಗಳು, ನನಗೆ ಅವಳೇ ಎಲ್ಲನೂ A to Z.
ಮೂರು ಜನ ಇದ್ದಾರೆ, ಐದು ಜನ ಟೋಟಲ್. ಕೆಳಗಡೆ ಮಲ್ಕೊಳಕ್ಕೆ ಇಬ್ಬರಿಗೆ.
ಡಾರ್ಲಿಂಗ್, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ? ಎಲ್ಲ ಕ್ರೆಡಿಟ್ಸ್ ಎಲ್ಲ ಮೌಲ್ಯಾಗೆ. I think ಚೆನ್ನಾಗಿ ರೆಡಿ ಮಾಡಿದ್ದಾಳೆ ಅಂತ ನನಗೆ ಅನ್ಕೊತೀನಿ. ಡಾರ್ಲಿಂಗ್ಸ್, ಅಕ್ಕ ಬಾವ ಎಲ್ಲ ಹೊರಟು ಬಿಟ್ಟಿದ್ದಾರೆ. ನಾನೇ ಹೋಗು ಅಂತ ಹೇಳಿದೆ, ಸ್ವಲ್ಪ ಲೇಟಾಗಿ ರೆಡಿ ಆಗ್ತೀನಿ ಅಂತ. ಇದು ನಾವು ಸ್ಟೇ ಆಗಿರೋ ಹೋಟೆಲು. ಇಲ್ಲಿ ಮದುವೆ ಆಗ್ತಾ ಇದೆ. ಸೊ ಇಲ್ಲಿಂದ ಅಲ್ಲಿಗೆ ರೋಡ್ ದಾಟ್ಕೊಂಡು ಹೋಗಬೇಕು. I think ನಾನು ನನ್ನ ಔಟ್ಫಿಟ್ಟು ನನಗೆ ಇಷ್ಟ ಆಗ್ತಿದೆ ಮೋಸ್ಟ್ಲಿ. ನಮ್ಮ ಅಕ್ಕನ ರಿಯಾಕ್ಷನ್ಸ್ ಹೆಂಗಿರುತ್ತೆ ನೋಡೋಣ. ಅಂದರೆ ಹೆಂಡತಿ ಮತ್ತು ಅಕ್ಕ, ಅಮ್ಮ ಇವ್ರದ್ದೆಲ್ಲ ಒಂಥರ ಸ್ಪೆಷಲ್ ರಿಯಾಕ್ಷನ್ಸ್ ಇರುತ್ತೆ. Welcome ಮಾಡ್ತಾ ಇದೆ ನೋಡಿ. ಗುಲ್ಬರ್ಗಾದಲ್ಲಿರೋದು ನಮ್ಮ ಮಾವ. ಇದು ಪೈನಾಪಲ್ ಜ್ಯೂಸಾ? ನಮ್ಮ ಅಕ್ಕ ಬಾವು ಹುಡುಕ್ತಾ ಇದ್ದೀನಿ, ಎಲ್ಲೂ ಕಾಣಿಸ್ತಾ ಇಲ್ಲ.
ವಾವ್, ಸಕ್ಕತ್ತಾಗಿದೆ ಮಗನೇ ನಿನ್ ಪ್ಯಾಂಟ್ ಅಂತೂ. ಸೈಮನ್ ಹಾಕೊಂಡಲ್ಲ ಇದರಲ್ಲಿ.
ಯಾರು ಸೈಮನ್ ಅಂದ್ರೆ ಯಾರು?
ನಾಗಾರ್ಜುನ್.
ಓ,
ಇದು ಈ ಮೂವಿಲಿ ಕೂಲಿ.
ಕೂಲಿ. ಹಾಂ ಹಾಂ ಹಾಂ, ಹೌದಾ?
ಹಂಗೈತೆ, ಸಖತ್ತಾಗಿದೆ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನೀನು. You looking very pretty. Both credit goes to Moulya.
Moulya.
Thank you Moulya. And ಅವಳೇ ಮಿಸ್ಸಿಂಗು ಇದರಲ್ಲಿ. ನಾನು ಈಗ ತಾನೇ ಬಾವನ್ ಫೋನ್ ಮಾಡಿದೆ, ಸಿಕ್ಕಿಲ್ಲ. ಜನ ಪಾನಿಪುರಿ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹೆಣ್ಮಕ್ಳೆಲ್ಲ ಇಲ್ಲೇ ಇದ್ದಾರೆ ನೋಡಿ, ಕ್ಯೂ ಅಲ್ಲಿ ಇದ್ದಾರೆ. ಮಸಾಲೆ ಪುರಿ ಅಂತಂದ್ರೆ ಮಸಾಲೆ ಪುರಿ ಆಲ್ವೇಸ್ ತುಂಬ ಚೆನ್ನಾಗಿತ್ತು. ಆದಿ ಎಷ್ಟನೇದೇ ಇದು? ಮೂರನೇದಾ? ಅಯ್ಯೋ ಕಳ್ಳ, ಬೆಸ್ಟಾ? ಬೆಸ್ಟ್ ಅಂತ ಹೇ ಮಾಡಿಟ್ಬಿಟ್ಟಿದ್ದಾರೆ. ಇದೇನಾದ್ರು ಏನದು? ಗುಲಾಬ್ ಜಾಮೂನ್ ಹಲ್ವಾ, ಹಲ್ವಾ ಮತ್ತು ಗುಲಾಬ್ ಜಾಮೂನ್ ಮೇಲೆ ಇಟ್ಟಿದ್ದಾರೆ. ಇದನ್ನು ಟೇಸ್ಟ್ ಮಾಡೋಣ ಅಲ್ವಾ? ಸಖತ್ತಾಗಿದೆ ನೋಡಿ ಫೋಟೋ. ಅಲ್ಲ, ಒಂದು ತಿನ್ಬಿಟ್ಟು ಮತ್ತೆ ಕ್ರೇವಿಂಗ್ ಶುರು ಆಗೈತಕ್ಕ.
ಹಾ, ಎಷ್ಟ್ ಸಖತ್ತಾಗೈತೆ ಗೊತ್ತಾ? ನಾನು ಹೇಳ್ದೆ
ಹೌದಾ? ಬಟ್ ಅದು ಮಸಾಲೆ ಒಂಚೂರು ಕಮ್ಮಿ ಇದೆಯಲ್ಲ, ಉಪ್ಪು ಖಾರ ಎಲ್ಲ
ಸಖತ್ತಾಗೈತೆ.
ಸಕ್ಕತ್ತಾಗಿದೆಯಾ? ಸರಿ ಹೋಗು ಹೋಗು, ನಾನು ಬಲ್ಲ ಕಂಪ್ನಿಗೆ. ಹಾಂ, ಭಾಷಾ ಪಾರ ತಾರ ರ ತಾರ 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 ರ ತಾರ ತಾರ ತಾರ.
மாமா அது ஃபுல்லா இன்னைக்கு ஒயிட் அண்ட் ஒயிட், அதனால வந்து நானும் லைட்டா மேட்ச் ಆಗ್ಬೇಕಂತ ವೈಟ್ ಹಾಕಿದ್ದೆ.
ಹಾಂ ಅಲ್ವಾ, ವೈಟ್ ವೈಟ್ ಅಂತ. ನೀವು ಮಾವನಿಗೆ ಎದುರ್ಕೊಳ್ಳೋ ಥರ ಎಲ್ಲ ವಿಡಿಯೋ ಮಾಡ್ತಿರಲ್ಲ, ರಿಯಲ್ ಆಗಿ ಎದುರ್ಕೊಂತೀರಾ?
ಸ್ಟಾರ್ಟಿಂಗ್ ಅಲ್ಲಿ ಎದುರ್ಕೊಂಡೆ.
ಹಾ ಹಾ
ஒரு 5 ವರ್ಷ, 5 ವರ್ಷ ಆದ್ಮೇಲೆ ಲಾಸ್ಟ್ ஒரு 5 ಇಯರ್ಸ್ வந்து ಮಾಮ is very friendly.
ಹಾ. ಸೊ ಈಗ ಬಂದು Friendly sweet, ಈಗ ಸ್ವೀಟ್ ಮಾಮ ಅಂತ.
ಮಾಮ ಅಳಸೋಯ್ತು.
ಇಲ್ಲ, ವಯಸ್ಸಾಯ್ತು ಅಂತ.
ಇಲ್ಲ ಇಲ್ಲ, ಆಗ್ಲೇ ಅಂದ್ರೆ ಸ್ವೀಟ್ தான், ಬಟ್ ನನ್ಗೆ ಭಯ.
ಹಾ,
ಏன்னா ನೀವೆಲ್ಲರೂ வந்து ಬಿಲ್ಡಪ್ ಕೊಟ್ಟಿದ್ದಾರಲ್ವಾ, ನನ್ಗೆ ಭಯ ಆಯ್ತು.
ಗರ್ಲ್ಸು ರೆಡಿ ಆಗಿದ್ದಾರೆ. ಏನಕ್ಕೆ ವಿಸಿಲ್ ಹೊಡಿತಾವ್ರ ಅಂತ ಗೊತ್ತಾಗ್ತಾ ಇಲ್ಲ.
ಫಸ್ಟ್ ಟೈಮ್ ಡ್ಯಾನ್ಸ್ ಆಡಿದ್ದು ಹೆಂಗಿತ್ತು ಫೀಲಿಂಗು?
ಭಯ ಇತ್ತು.
ಭಯ ಭಯ ಆಯ್ತಾ? ಏನು ಏನು ಪುಟ್ಟ ಫ್ಯಾನ್ಸು ನಮಗೂ ಯೂಟ್ಯೂಬ್ ಮಾಡಿಸಿ ಅಂತ ಬಂದು ಕೇಳಿದ್ರು ನೋಡಿ. ಹಾಯ್ ಮಾಡು, ಹಾಯ್ ಡಾರ್ಲಿಂಗ್ಸ್ ಅನ್ನು, ಹಾಯ್ ಡಾರ್ಲಿಂಗ್ಸ್. ನಮ್ಮ ಡಾರ್ಲಿಂಗ್ಸ್ ಇವರು, ನಮ್ಮ ಡಾರ್ಲಿಂಗ್ಸ್ಗೆ ಹಾಯ್ ಮಾಡು. ಹಾಯ್. ಅವ್ರು ನಮಗ್ ಝೂಮ್ ಆಗ್ತಾವ್ರೆ, ನಾವು ಅವ್ರಿಗೆ ಝೂಮ್ ಆಗ್ತಾ ಇದೀವಿ. ಮದುವೆ ಅಂದ್ರೆ ಏನ್ ವೈಬಲ್ಲ ಲಿಟ್ರಲಿ. ಮಾಮ ಶಿವಮಾಮ ನನ್ನ ಹೆಗ್ಲ ಮೇಲೆ ಹಾಕೊಂಡು ಕರ್ಕೊಂಡು ಹೋಗಿ ನನಗೆ ಇಡ್ಲಿ ಕೊಡಿಸ್ತಾ ಇದ್ರು ಅಂತ. ಸೊ ನಾನು ಅವಾಗ ಇಡ್ಲಿ ಪ್ರಿಯ ಅಂತ. ಈಗ ನನ್ನ ಮಗ ಆನವು ಅದೇ ಥರ ಇಡ್ಲಿ ಪ್ರಿಯ, ಅವನು ಸಿಕ್ಕಾಪಟ್ಟೆ ಇಡ್ಲಿ ಎಲ್ಲ ಇಷ್ಟಪಟ್ಟು ತಿಂತಾನೆ.
ಇಡ್ಲಿ ಎಲ್ಲ ತಿಂತಾ ಇದ್ದೆ, ಗಬ ಗಬ ಅಂತ ತಿಂತಾ ಇದ್ದೆ.
ಎಷ್ಟು ಇಡ್ಲಿ ತಿಂತಿದ್ದೆ ಬಾಬಾ?
ಎರಡು ಮೂರ ತಿಂತಾ ಇದ್ದೆ, ಇನ್ನೊಂದು ಬೇಕು ಅಂತಿದ್ದೆ.
ಹಾ ಹಾ.
ಆಗಿಲ್ಲ ಹೋಗ ಸಾಕು ಅನ್ನುವೆ ನಾನು.
ಮಾಮ, ನನಗೆ ಚಿಕ್ಕ ವಯಸ್ಸಲ್ಲಿ ಆಕ್ಸಿಡೆಂಟ್ ಆಗಿತ್ತಂತಲ್ಲ, ನನಗೆ ಇಲ್ಲಿ ಇನ್ನೂ ಮಾರ್ಕ್ ಐತೆ.
ಹೌದು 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 ಹೌದು, ಭಾಳ ಇದಾಗಿತ್ತು ನಿನಗೆ, ಆಗ ಗಾಯ ಆಗಿತ್ತು.
ಅದು ಹೆಂಗಿತ್ತು ಮಾಮ, ನಿಮಗೆ ಜ್ಞಾಪಕ ಆಯ್ತಾ ಆಕ್ಸಿಡೆಂಟ್? ಹಾ ಮಾಮ.
ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅದೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ನಾನು ನಿಮ್ಮ ಅಮ್ಮನೂ ಕರ್ಕೊಂಬಂದ ಮಗ.
ಹಾ ಹಾ ಮಾಮ.
ಒಂದು 4-5 ದಿವಸ ಅದರಲ್ಲೇ ಇದರಲ್ಲೇ ಇದ್ದೆ.
ಓ ಮಾಮ, ನನ್ಗೆ ಅವಾಗ ಎಷ್ಟು ಮಾಮ ವಯಸ್ಸು?
ಏನು 4 ವರ್ಷ ಇರಬೇಕು, 3 ವರ್ಷ ಇರಬೇಕು. ನೀನು ಚೆನ್ನಾಗಿದ್ದೆ ಕಣ, ಮುದ್ದು ಮುದ್ದಾಗಿದ್ದೆ, ಗುಂಡು ಗುಂಡಕ್ಕೆ ಮುದ್ದು ಮುದ್ದಾಗಿ ಇದ್ದೆ.
ಹಾ ಮಾಮ.
ನಮ್ಮ ಮನೆಗೆ ನಮ್ಮ ಅತ್ತೆ ಮಗ ಅಂದ್ರೆ ನೀನು ಒಬ್ಬನೇ ಇದ್ದಿದ್ದು.
ಹಾ ಮಾಮ.
ಖುಷಿ ಆಯ್ತಾ ಇದೆ ಕಣ, ಖುಷಿ ಆಯ್ತಾ ಇದೆ ನಿನ್ನ ಜೊತೆ ಇದ್ದೀನಲ್ಲ ಅನ್ನೋ ಖುಷಿ.
ಹಾ ಮಾಮ.
ಹಾಂ, ಅಪ್ರೂಪದಂಗೆ ಸಿಕ್ಕಿದ್ಯಾ ಮಗ, ಒಳ್ಳೋ ಮಗ.
ಹ್ಮ್ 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 ಓಕೆ ಡಾರ್ಲಿಂಗ್ಸ್, ಈಗ ಸಮಯ ಬಂದು 12:15. ಇವತ್ತು ಮಲಗಿ ಮತ್ತೆ ನಾಳೆ ಬೆಳಗ್ಗೆ ಎದ್ದು ದಾರಿಯಲ್ಲಿ ಮೀಟ್ ಆಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೂ ಗುಡ್ ನೈಟ್. ನಾಳೆ ಮತ್ತೆ ಸಿಗೋಣ. ಹಾಗಿದ್ರೆ ಬಾಯ್, ಟೇಕ್ ಕೇರ್.